ಇವತ್ತು ಪ್ರೇಮ್ಜಿ ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ಮತ್ತು ಉನ್ನತ ಶಿಕ್ಷಣ ಎರಡರ ಸಹಯೋಗದೊಂದಿಗೆ ದೀಪಿಕಾ ವಿದ್ಯಾರ್ಥಿ ವೇತನ ಕಾರ್ಯಕ್ರಮದ ಲೋಕಾರ್ಪಣೆ ನಡೀತಾ ಇದೆ ಇದನ್ನು ಅತ್ಯಂತ ಸಂತೋಷದಿಂದ ಇವತ್ತು ನಾನು ಲೋಕಾರ್ಪಣೆಯನ್ನು ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಜೀಮ್ ಪ್ರೇಮ್ಜಿ ಅವರು ಈಗಾಗಲೇ ಮಾತನಾಡದಂತೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಜಿಮ್ ಪ್ರೇಮ್ಜಿ ಫೌಂಡೇಶನ್ ಜಿ ಸ್ಥಾಪನೆ ಮಾಡಿದರು ಅಲ್ಲಿ ಇತ್ತೀಚೆಗೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಅಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಪ್ರತಿನಿತ್ಯ ನಾಲ್ಕು ದಿನ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ ಈಗ ಗ್ರಾಜುಯೇಷನ್ ಇರಲಿ ಪದವಿ ಇರಲಿ ಅಥವಾ ಸಾಮಾನ್ಯ ಪದವಿ ಇರಲಿ ಅದು ಸರ್ಕಾರಿ ಆಗಿರಲಿ ಅಥವಾ ಖಾಸಗಿ ಆಗಿರಲಿ ಈ ವಿದ್ಯಾರ್ಥಿನಿಯರಿಗೆ ಸಹಾಯ ಮಾಡಬೇಕು ಅಂತೇಳಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿನಿಯರು ಉನ್ನತ ಶಿಕ್ಷಣದಲ್ಲಿ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರು ಈ ದೀಪಿಕಾ ವಿದ್ಯಾರ್ಥಿ ವೇತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಸುಮಾರು ಪ್ರತಿ ವರ್ಷ ಒಬ್ಬ ವಿದ್ಯಾರ್ಥಿನಿಗೆ ಮೂವತ್ತು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ ಈ ವರ್ಷ ಮೂವತ್ತೇಳು ಸಾವಿರ ವಿದ್ಯಾರ್ಥಿನಿಯರಿಗೆ ಪ್ರತಿ ವಿದ್ಯಾರ್ಥಿನಿಗೆ ಮೂವತ್ತು ಸಾವಿರ ರೂಪಾಯಿನಂತೆ ಕೊಡ್ತಾ ಇದ್ದಾರೆ ಅದರ ಕಂಡೀಷನ್ ಏನಪ್ಪಾ ಅಂತಂದ್ರೆ ಹತ್ತನೇ ತರಗತಿ ಹನ್ನೊಂದನೇ ತರಗತಿ ಹನ್ನೆರಡನೇ ತರಗತಿ ಈ ಹತ್ತು ಹನ್ನೊಂದು ಹನ್ನೆರಡನೇ ತರಗತಿಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದಿರಬೇಕು ಸಾಮಾನ್ಯವಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಹಳ್ಳಿಗಾಡ್ನಿಂದ ಬಂದಂಥವರು ಮತ್ತು ಬಡ ಕುಟುಂಬದಿಂದ ಬಂದಂಥವರು ಹೆಚ್ಚಾಗಿರ್ತಕ್ಕಂಥ ಈ ವಿದ್ಯಾರ್ಥಿನಿಯರಿಗೆ ಸಹಾಯ ಆಗಬೇಕು ಅವರು ಉನ್ನತ ಶಿಕ್ಷಣದಲ್ಲಿ ಮುಂದುವರಿಬೇಕು ಪದವೀಧರರಾಗಬೇಕು ಉನ್ನತ ಶಿಕ್ಷಣ ಪಡ್ಕೊಳ್ಬೇಕು ಅಂತಕ್ಕಂಥ ಸದುದ್ದೇಶದಿಂದ ವಿದ್ಯಾರ್ಥಿ ವೇತನವನ್ನು ಪ್ರಾರಂಭ ಮಾಡಿದ್ದಾರೆ ನಮ್ಮ ದೇಶದಲ್ಲಿ ಹೆಣ್ಮಕ್ಳು ಕೂಡ ಸೂತ್ರರಂತೆ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದಂತವರು ಹಾಗಾಗಿನೇ ಶಿಕ್ಷಣದಲ್ಲಿ ಹೆಚ್ಚು ಪದವಿಗಳನ್ನ ಗಳಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿಯನ್ನು ಕೂಡ ನಾವು ನೋಡ್ತೀವಿ ನ್ಯಾಷನಲ್ ಆವರೇಜ್ ಕಡಿಮೆ ಇರ್ತಕ್ಕಂಥ ವಿದ್ಯಾರ್ಥಿನಿಯವರು ನೀವು ಹೆಚ್ಚು ಹೆಚ್ಚು ಜನರು ವಿದ್ಯಾವಂತರಾಗಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಅದ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಪ್ರೀತಿಯವರಿಗೆ ನಾನು ಸರ್ಕಾರದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ಬಾಲ್ಯ ವಿವಾಹ ಬಾಲ ಗರ್ಭಿಣಿ ಆಗ್ತಕ್ಕಂಥದ್ದು ಪೋಕ್ಸೋ ಕೇಸ್ ನಲ್ಲಿ ಸಿಗಾಕಳ್ತಕ್ಕಂಥದ್ದು ದೌರ್ಜನ್ಯಕ್ಕೆ ಒಳಗಾಗ್ತಕ್ಕಂಥದ್ದು ಮತ್ತು ಬಾಲ ಅಪರಾಧಗಳಂತ ಅನೇಕ ಸಮಸ್ಯೆಗಳಿಗೆ ಸಿಗಾಕಳ್ತಕ್ಕಂಥ ಕೆಲಸ ಆಗಿದೆ ಅದಕ್ಕೋಸ್ಕರ ವಿದ್ಯಾವಂತರಾಗಲೇಬೇಕು ವಿದ್ಯಾವಂತರಾಗೋದ್ರಿಂದ ನೀವೆಲ್ಲರೂ ಕೂಡ ಸ್ವತಂತ್ರ ಆಗ್ತಕ್ಕಂಥ ಕೆಲಸ ಆಗ್ತದೆ ನೀವೆಲ್ಲ ಸ್ವತಂತ್ರ ಆಗ್ಬೇಕಾದ್ರೆ ಅಭಿವೃದ್ಧಿ ಹೊಂದಬೇಕಾದ್ರೆ ವಿದ್ಯೆ ಕಲೀಲೇಬೇಕು ಅದಕ್ಕೋಸ್ಕರ ನಮ್ಮ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕ ಕೆಲಸವನ್ನ ಮಾಡ್ತಾ ಇದ್ದೀವಿ ಶಿಕ್ಷಣ ದೊರೆತರೆ ಅವರು ಸ್ವಾಭಿಮಾನಿಗಳಾಗಲಿಕ್ಕೆ ಸಾಧ್ಯ ಆಗ್ತದೆ ಮತ್ತೆ ಸಮಾಜದ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಬರಲಿಕ್ಕೆ ಸಾಧ್ಯ ಆಗ್ತದೆ ಸಮಾಜವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಸಮಾಜದ ಜನರನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಇತಿಹಾಸವನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ ಇವತ್ತು ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ ಈ ಅಸಮಾನತೆ ಹೋಗ್ಲಾಡಿಸ್ತಕ್ಕಂತ ಕೆಲಸವನ್ನು ಮಾಡಬೇಕಾಗ್ತದೆ ಈ ಅಸಮಾನತೆ ಎಲ್ಲಿವರೆಗೆ ಮುಂದುವರಿತದೆ ಅಲ್ಲಿವರೆಗೆ ಸಮಸಮವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದು ಪುರುಷ ಮತ್ತು ಮಹಿಳೆಯರು ಇರ್ತಕ್ಕಂಥ ತಾರತಮ್ಯ ಇರ್ಬೋದು ಬಡವ ಶ್ರೀಮಂತ ಇರ್ತಕ್ಕಂಥ ತಾರತಮ್ಯ ಇರಬಹುದು ಮೇಲ್ಜಾತಿ ಕೆಳಜಾತಿ ಇರ್ತಕ್ಕಂಥ ತಾರತಮ್ಯ ಇರ್ಬೋದು ಎಲ್ಲ ತಾರತಮ್ಯಗಳನ್ನು ನಾವು ಹೋಗಲಾಡಿಸ್ತೇ ಹೋದ್ರೆ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ ಆಗ್ತದೆ ಅದಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇದ್ರು ಒಂದು ಮಾತನ್ನ ಮಹಾತ್ಮ ಗಾಂಧೀಜಿಯವರು ಗುಜರಾತ್ನವ್ರೆ ಅಜಿಮ್ ಪ್ರೇಮ್ಜಿ ಅವರು ಗುಜರಾತ್ನವ್ರೆ ಅಂತ ಅಲ್ಲ ಈಸ್ ನಾವು ಗುಜರಾತ್ ಓನ್ಲಿ ಅವ್ರು ಯಾವಾಗ ಕೂಡ ಟ್ರಸ್ಟಿಶಿಪ್ ಕಾಕ್ಷೇಪನ್ನ ಹೇಳ್ತಾ ಇದ್ರು ಮಹಾತ್ಮ ಗಾಂಧೀಜಿಯವರು ಏನಪ್ಪಾ ಅಂತಂದ್ರೆ ಸಂಪತ್ತು ಗಳಿಸ್ತಾರಲ್ಲ ಆ ಸಂಪತ್ತನ್ನು ನೀವೇ ಉಳಿಸ್ಕೋಬೇಡಿ ಲೋಕ ಕಲ್ಯಾಣಕ್ಕೂ ಕೂಡ ಬಳಸಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದರು ಪ್ರೇಮ್ಜಿ ಅವರು ತಾವು ಗಳಿಸಿದಂತ ಹಣವನ್ನ ಸಮಾಜದ ಬದಲಾವಣೆಗೆ ಸಮಾಜದ ಅಭಿವೃದ್ಧಿಗೆ ಸಮಾಜದ ಏಳಿಗೆಗೆ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸ್ವಾಗತಾರ್ಹವಾದಂತಹ ಕ್ರಮ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇವೆ ಆದ್ರಿಂದ ಇವರು ಮಹಾತ್ಮ ಗಾಂಧೀಜಿಯವರ ವಾರಸದಾರರಾಗಲಿಕ್ಕೆ ಅರ್ಹತೆಯನ್ನ ಪಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ನಾವು ಯಾರೇ ಕೂಡ ಸಮಾಜದಲ್ಲಿ ಸಮಾಜಮುಖಿಯಾಗಿ ಬರುತ್ತ ಕೆಲಸವನ್ನು ಮಾಡಬೇಕು ಅದ್ರ ಶಿಕ್ಷಣದಿಂದ ಮಾತ್ರ ಅದು ಸಾಧ್ಯ ಆಗ್ತದೆ ಶಿಕ್ಷಣದಿಂದ ವೈಜ್ಞಾನಿಕ ಮನೋಭಾವ ವೈಚಾರಿಕ ಮನೋಭಾವ ಬೆಳೆದಾಗ ಮಾತ್ರ ಸಾಧ್ಯ ಆಗ್ತದೆ ನಮ್ಮ ಶಿಕ್ಷಣ ಹೇಗಿರ್ಬೇಕಪ್ಪ ಅಂತಂದ್ರೆ ನಾವು ಸಮಾಜವನ್ನು ನೋಡ್ತಕ್ಕಂಥ ದೃಷ್ಟಿಕೋನ ಬದಲಾವಣೆ ಆಗಬೇಕು ಆ ದೃಷ್ಟಿಕೋನ ಬದಲಾವಣೆ ಆಗದೆ ಹೋದ್ರೆ ವೈಚಾರಿಕತೆ ಬೆಳೆದಿ ಹೋದ್ರೆ ವೈಜ್ಞಾನಿಕತೆ ಬೆಳೆದಿ ಹೋದರೆ ದೇಶದಲ್ಲಿರ್ತಕ್ಕಂಥ ಅನೇಕ ಅರಿಷ್ಟ ಪದ್ಧತಿಗಳನ್ನ ತೊಡೆದ ಸಾಧ್ಯ ನಮ್ಮಲ್ಲಿ ಮೂಢನಂಬಿಕೆಗಳು ನಮ್ಮ ಮೇಲೆ ಪಟ್ಟಭದ್ರೌರ್ಜನ್ಯವನ್ನು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಇವನ್ನೆಲ್ಲ ದೂರ ಮಾಡಬೇಕಾದ್ರೆ ಶಿಕ್ಷಣ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳ್ಲಿಕ್ಕೆ ಬಯಸ್ತಾ ಇದ್ದಾರೆ ಅದರಿಂದ ವೈಚಾರಿಕತೆ ವೈಜ್ಞಾನಿಕತೆ ಬೆಳಿಬೇಕಾದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಇಲ್ಲದೆ ಹೋದ್ರೆ ನಮ್ಮಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆನೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ವರ್ಗ ವ್ಯವಸ್ಥೆನೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಸಮ ಸಮಾಜವನ್ನು ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದು ಬಹಳ ಕಷ್ಟ ಆಗ್ತದೆ ಅದಕ್ಕೆ ನಮ್ಮ ಸರ್ಕಾರ ನಾವು ಅಧಿಕಾರಕ್ಕೆ ಬಂದ ಮೇಲೆ ಈ ಸಾರಿ ಸಂವಿಧಾನವನ್ನ ಓದು ಸಂವಿಧಾನವನ್ನ ಅರ್ಥ ಮಾಡ್ಕೋ ಅಂತ ಹೇಳಿ ನಾವು ಎಲ್ಲರಿಗೂ ಕೂಡ ಸಂವಿಧಾನದ ಬೀಟಿಕೆಯನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಯಾಕಂದ್ರೆ ನಮ್ಮ ಸಮಾಜ ವ್ಯವಸ್ಥೆ ಇದೆಯಲ್ಲ ನಮ್ಮ ಸಾಮಾಜಿಕ ವ್ಯವಸ್ಥೆ ಇದೆಯಿಂದ ವ್ಯವಸ್ಥೆ ಇದೆಯಲ್ಲ ಅಸಮಾನತೆಯಿಂದ ಕೂಡಿ ಸಮಾಜ ವೈರುದ್ಧತೆಯಿಂದ ಕೂಡಿ ಸಮಾಜ ಜಾತಿ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಸಮಾಜ ಅನೇಕ ಧರ್ಮಗಳಿರ್ತಕ್ಕಂಥ ಸಮಾಜ ಇಂಥ ಸಮಾಜದಲ್ಲಿ ನಾವು ಏಕತೆಯನ್ನ ಗಳಿಸಬೇಕಾದ್ರೆ ನಮಗೆ ವೈಚಾರಿಕವಾದಂಥ ವೈಜ್ಞಾನಿಕವಾದಂಥ ಶಿಕ್ಷಣ ಅತ್ಯಂತ ಅವಶ್ಯ ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಉನ್ನತ ಶಿಕ್ಷಣವನ್ನು ಪಡ್ಕೊಳ್ಬೇಕು ಶಿಕ್ಷಣವನ್ನು ಪಡ್ಕೊಳ್ಬೇಕು ಶಿಕ್ಷಣ ನೀವು ಇವೆಲ್ಲ ಸಮಾಜದಲ್ಲಿ ಸಾಧ್ಯ ಆಗ್ತದೆ ನಮ್ಮಲ್ಲಿ ಸಹಿಷ್ಣುತೆ ಸಹಬಾಳ್ವೆ ಅಂತ ಸಂವಿಧಾನದಲ್ಲಿ ಬಹಳ ಹೇಳ್ತಾರೆ ಈ ಸಹಿಷ್ಣುತೆಯ ಸಹಿಷ್ಣುತೆಯನ್ನ ಬೆಳೆಸ್ಕೊಳ್ತಕ್ಕಂಥ ಮನೋಭಾವ ಬರಬೇಕು ಸಹಬಾಳ್ವೆ ಮಾಡ್ತಕ್ಕಂಥ ಭಾವನೆ ಬೆಳೆ ಬೆಳೆಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಈ ಸಹಿಷ್ಣುತೆ ಸಹಬಾಳವೆ ಇವೆರಡನ್ನು ಕೂಡ ಮಾಡ್ಕೋಬೇಕಾಗ್ತದೆ ನಾವು ಬೆಳೆಸ್ಕೋಬೇಕಾಗ್ತದೆ ಇದನ್ನ ಬೆಳೆಸ್ಗಳೇ ಹೋದರೆ ನಾವು ಏಕತೆಯನ್ನ ವೈವಿಧ್ಯತೆಯಲ್ಲಿ ಏಕತೆಯನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಸೆಕ್ಯುಲರಿಸಮ್ ಅನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಜಾತ್ಯತೀತ ರಾಷ್ಟ್ರ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ ಸರ್ವರಿಗೂ ಸಮಪಾಲು ಸಮಬಾಳು ಸಿಗ್ಬೇಕು ಉದ್ದೇಶ ನಮ್ಮ ಸಂವಿಧಾನದ ಉದ್ದೇಶನೂ ಕೂಡ ಅದೇನೇ ಅದಕ್ಕೋಸ್ಕರನೇ ಸಂವಿಧಾನವನ್ನ ಪ್ರತಿಯೊಬ್ಬರು ಕೂಡ ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಸಂವಿಧಾನವನ್ನ ಸಂವಿಧಾನದ ಪೀಠಿಕೆಯನ್ನ ಓದಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ ನಾವು ಇವತ್ತು ಸರ್ಕಾರ ಹೆಣ್ಮಕ್ಳಿಗೆ ಸ್ವಾವಲಂಬನೆಯನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಶಕ್ತಿ ಯೋಜನೆಯನ್ನ ಜಾರಿತು ಎಲ್ಲ ಹೆಣ್ಮಕ್ಳು ಕೂಡ ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಬಹುದು ಸುಮಾರು ಐನೂರು ಕೋಟಿಗೂ ಹೆಚ್ಚು ಐನೂರು ಕೋಟಿಗೂ ಹೆಚ್ಚು ಮಹಿಳೆಯರು ಸರ್ಕಾರಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ ಆಮೇಲೆ ಹೆಣ್ಮಕ್ಳಿಗೆ ಇನ್ನೂ ಶಕ್ತಿ ತುಂಬಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ನಾನು ಇದನ್ನ ರಾಜಕೀಯವಾಗಿ ಬಳಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಹೆಣ್ಣು ಮಕ್ಕಳಿಗೆ ಶಕ್ತಿ ತುಂಬಬೇಕು ಅವರು ಕೂಡ ಪುರುಷರಿಗೆ ಸಮಾನವಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಸಮಾಜದಲ್ಲಿ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕಾರಣದಿಂದ ಇದನ್ನು ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರವಾಗಿ ಒಂದು ಶಿಕ್ಷಣದಲ್ಲಿ ಸಮಾನತೆ ಬರಬೇಕು ಆರ್ಥಿಕವಾಗಿ ಸಮಾನತೆ ಬರಬೇಕು ಸಾಮಾಜಿಕವಾಗಿ ಸಮಾನತೆ ಬರಬೇಕು ರಾಜಕೀಯವಾಗಿ ಸಮಾನತೆ ಬರಬೇಕು ಅದು ಎಲ್ಲ ಜನರಿಗೂ ಕೂಡ ಸಮಾನ ಅವಕಾಶಗಳು ಸಿಗ್ತಕ್ಕಂಥ ವ್ಯವಸ್ಥೆ ಆದಾಗ ಮಾತ್ರ ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಬಸವಣ್ಣವ್ರು ಕಂಡಿದಂಥ ಕನಸು ಅಂಬೇಡ್ಕರ್ ಅವರು ಕಂಡಿದಂಥ ಕನಸು ಮಹಾತ್ಮ ಗಾಂಧೀಜಿಯವರು ಕಂಡಿದ್ದಂಥ ಕನಸು ಅವೆಲ್ಲ ನನಸಾಗಬೇಕಾದ್ರೆ ಇವೆಲ್ಲನೂ ಕೂಡ ಮಾಡಲೇಬೇಕಾಗ್ತದೆ ಈ ದಿಕ್ಕಿನಲ್ಲಿ ಅಜೀಬ್ ಪ್ರೇ ಪ್ರೇಮ್ ಅವರು ಈ ಒಂದು ಸಣ್ಣ ಉಪಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಮತ್ತೊಮ್ಮೆ ಸರ್ಕಾರದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅವರಿಗೆ ಇನ್ನೂ ಹೆಚ್ಚು ಆಯಸ್ಸು ಆರೋಗ್ಯ ಕೊಡಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಗೆಲ್ರಿಗೂ ಕೂಡ ಶುಭ ಕೋರಿ ನೀವೆಲ್ಲರೂ ಕೂಡ ಈ ದೀಪಿಕಾ ವಿದ್ಯಾರ್ಥಿ ವೇತನದ ಲಾಭವನ್ನು ಪಡ್ಕೊಂಡು ಆಮೇಲೆ ಇನ್ನೊಂದು ಕಂಡೀಷನ್ ಇದೆ ಉನ್ನತ ಶಿಕ್ಷಣ ಸಚಿವರು ಹೇಳಿದ್ರು ಪ್ರತಿ ವರ್ಷ ಪಾಸ್ ಆಗ್ಲೇಬೇಕು ಪ್ರತಿ ವರ್ಷ ಪಾಸ್ ಆಗ್ಲೇಬೇಕು ಯಾಕೆ ಇದನ್ನ ಕಂಡೀಷನ್ ಹಾಕಿದ್ದೇವೆ ಅಂತಂದ್ರೆ ನೀವು ಯಾ ನಿಮ್ಮ ಜೀವನದ ಅಭಿವೃದ್ಧಿಯನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಂಡೀಷನ್ ಹಾಕಿರೋದು ಇದು ಕಡಿಮೆ ಜನರಿಗೆ ಸಿಕ್ಲಿ ಅಂತಕ್ಕಂಥ ಉದ್ದೇಶ ಅಲ್ಲ ಹೆಚ್ಚು ಹೆಚ್ಚು ಪಾಸ್ ಆಗ್ಲಿ ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಮಾಡಿರ್ತಕ್ಕಂಥದ್ದು ನೀವೆಲ್ಲರೂ ಕೂಡ ಪ್ರತಿ ವರ್ಷನೂ ಪಾಸ್ ಆಗ್ಲಿ ಅಂತಕ್ಕಂಥ ಶುಭಾಶಯವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ನಿಮಗೆಲ್ಲ ಶುಭ ಕೋರಿ ನನಗೆ ಈ ಸಂದರ್ಭದಲ್ಲಿ ಈಗ ಉನ್ನತ ಶಿಕ್ಷಣ ಇಲಾಖೆಯವರು ಮತ್ತು ಪ್ರತಿ ಫೌಂಡೇಶನ್ ಅವರು ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದಾರೆ ನಮ್ಮ ಸಮ್ಮುಖದಲ್ಲಿ ಮತ್ತೆ ಪ್ರತಿ ಅವರ ಸಮ್ಮುಖದಲ್ಲಿ ಒಡಂಬಡಿಕೆ ಆಗಿದೆ ಇದು ಈ ಒಡಂಬ ಒಡಂಬಡಿಕೆ ಉತ್ತಮವಾದಂಥ ಒಡಂಬಡಿಕೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಂವಿಧಾನ